ವರಮಹಾಲಕ್ಷ್ಮಿ ಹಬ್ಬದ ಮಹತ್ವ. ನಮಸ್ಕಾರ. ಇವತ್ತಿನ ಈ ಸಂಚಿಕೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಮಹತ್ವವನ್ನು ತಿಳಿಯೋಣ. ವರಮಹಾಲಕ್ಷ್ಮಿ ಹಬ್ಬವನ್ನು ಆಗಸ್ಟ್ ತಿಂಗಳ ಹಬ್ಬಗಳ ಮಧ್ಯೆ ವಿಶೇಷವಾಗಿ ಶುಕ್ಲ ಪಕ್ಷದ ಶ್ರಾವಣ ಶುಕ್ರವಾರದಂದು ಆಚರಿಸುತ್ತಾರೆ. ಈ ಹಬ್ಬವನ್ನು ಮಹಿಳೆಯರು ತಮ್ಮ ಮನೆಗೆ ಸಂಪತ್ತು, ಸಮೃದ್ಧಿ ಮತ್ತು ಸುಖವನ್ನು ತರಲು ತಾಯಿ ಮಹಾಲಕ್ಷ್ಮಿ ದೇವಿಯನ್ನು ಆರಾಧಿಸುತ್ತಾರೆ. ಮಹಾಲಕ್ಷ್ಮಿ ದೇವಿ ಶ್ರೀ ವಿಷ್ಣುವಿನ ಪತ್ನಿಯಾಗಿ ಸಂಪತ್ತಿನ ದೇವತೆಯಾಗಿದ್ದಾಳೆ. ಹಬ್ಬಗಳನ್ನು ಆಚರಿಸುವುದಷ್ಟೇ ಅಲ್ಲ, ಅದರ ಹಿಂದಿನ ಕಾರಣಗಳನ್ನು ತಿಳಿಯಲೇಬೇಕಾದ ಪರಿಸ್ಥಿತಿ ನಮ್ಮೆಲ್ಲರದ್ದು. ಈ ಹಬ್ಬದ ಹಿಂದಿನ ಕತೆ ಸ್ವಾರಸ್ಯಕರವಾಗಿದೆ. ಕವಿಲಾನಗರ್ ರಾಜ್ಯದ ಪ್ರಸಿದ್ಧ ರಾಜನ ಪತ್ನಿ ಚಾರುಮತಿ ಎಂಬುವಳಿಗೆ ಅಷ್ಟ ಮಹಾಲಕ್ಷ್ಮಿಯರು ಕನಸಿನಲ್ಲಿ ಕಾಣಿಸಿಕೊಂಡು, ನೀನು ನಮಗೆ ಪೂಜೆ ಸಲ್ಲಿಸಿದರೆ ನಿನ್ನ ಕುಟುಂಬವು ಸಂಪತ್ತಿನಿಂದ ಕೂಡುವುದು ಎಂದು ಆಶೀರ್ವದಿಸಿದರು. ಆ ಕನಸನ್ನ ಪ್ರೇರೇಪಿಸಿಕೊಂಡು ಚಾರುಮತಿ ತನ್ನ ತನ್ನ ಗೆಳತಿಯರ ಜೊತೆಗೂಡಿ ಮಹಾಲಕ್ಷ್ಮಿಯ ಪೂಜೆ ನೆರವೇರಿಸಿದಳು ಮತ್ತು ನಂತರ ಅವಳ ಮನೆ ಸಂಪತ್ತಿನಿಂದ ತುಂಬಿ ತುಳುಕಿತು. ಆ ವರದಿಂದಲೇ ಈ ಮಹಾಲಕ್ಷ್ಮಿಯ ಹಬ್ಬವನ್ನು ವರಮಹಾಲಕ್ಷ್ಮಿ ಎಂದು ಆಚರಿಸತೊಡಗಿದರು. ಈ ಹಬ್ಬವು ನಾವು ನಮ್ಮ ಮನೆಯ ಶಾಂತಿಗಾಗಿ ಶ್ರದ್ಧೆಯಿಂದ ಪೂಜೆಯನ್ನು ನೆರವೇರಿಸಬೇಕಾಗಿದೆ. ದೇವಿಯ ಕೃಪೆಯಿಂದ ನಮ್ಮ ಮನೆಯನ್ನು ಸಮೃದ್ಧಿ, ಆಯಸ್ಸು, ಆರೋಗ್ಯ ಮತ್ತು ಸಂತೋಷದಿಂದ ತುಂಬಲಿ ಎಂದು ಎಲ್ಲರೂ ಹಾರೈಸಿಕೊಳ್ಳುತ್ತೇವೆ. ಈ ರೀತಿಯಾಗಿ ವರಮಹಾಲಕ್ಷ್ಮಿ ಹಬ್ಬವು ಎಲ್ಲರ ಜೀವನದಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ಕುಟುಂಬದ ಮಹತ್ವವನ್ನು ಪ್ರೇರೇಪಿಸುತ್ತದೆ.